Basavashree Sheep Farmಗೆ ತಮಗೆಲ್ಲ ಸ್ವಾಗತ ಸ್ನೇಹಿತರೆ. ಕುರಿ ಮೇಕೆಗಳಲ್ಲಿ ಜಂತುಗಳೆನ್ನುವ ವಿಚಾರದ ಬಗ್ಗೆ ನಾನು ಇವತ್ತು ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇದ್ದೀನಿ. ಕುರಿ ಮೇಕೆಗಳಲ್ಲಿ ಅಧಿಕವಾಗಿ ಆರ್ಥಿಕ ನಷ್ಟಕ್ಕೆ ಕಾರಣವಾಗುವ ಪ್ರಮುಖ ಅಂಶ ಏನಂದರೆ ಇಂಟರ್ನಲ್ ಪ್ಯಾರಾಸೈಟ್ಸ್, ಜಂತುಗಳು. ಇವತ್ತು ಅದರ ಬಗ್ಗೆ ನಾನು ನಿಮ್ಮೊಂದಿಗೆ ಸವಿಸ್ತರವಾಗಿ ಚರ್ಚೆ ಮಾಡ್ತಾ ಇದ್ದೀನಿ. ಕುರಿ ಮೇಕೆಗಳಲ್ಲಿ ಜಂತುಗಳು ದೇಹದ ಬಹುತೇಕ ಎಲ್ಲ ಅಂಗಾಂಗಗಳಲ್ಲೂ ಕೂಡ ಕಂಡು ಬರ್ತವೆ. ಪ್ರಮುಖವಾಗಿ ಹೊಟ್ಟೆಯಲ್ಲಿ, ಕರುಳಲ್ಲಿ ಮತ್ತು ಲಿವರಲ್ಲಿ ತುಂಬ ಜಾಸ್ತಿಯಾಗಿ ಕಂಡುಬರ್ತವೆ. ಕುರಿ ಮತ್ತು ಮೇಕೆಗಳಲ್ಲಿ ಜಂತು ಬಾಧೆ ಎಷ್ಟು ಗಂಭೀರವಾಗಿದೆ ಅನ್ನೋದಕ್ಕೆ ಈ ಕೆಲವೊಂದು ಅಂಕಿಅಂಶಗಳನ್ನು ನೋಡಿದರೆ ಗೊತ್ತಾಗುತ್ತೆ. ನಮ್ಮಲ್ಲಿರುವಂಥ 60% ರಿಂದ 70% ಪ್ರಾಣಿಗಳು ಈ ಜಂತು ಬಾಧೆಗೆ ಒಳಪಟ್ಟಿದ್ದಾವೆ. ಅಂದರೆ ಅವುಗಳ ಹಿಕ್ಕೆಯನ್ನು ನೀವು ಪರೀಕ್ಷೆ ಮಾಡಿದರೆ ಒಂದಲ್ಲ ಒಂದು ರೀತಿಯ ಜಂತುಗಳಿರೋದು ಕಂಡುಬರುತ್ತೆ. ಅದಲ್ಲದೆ ಇನ್ನೊಂದು ಗಂಭೀರವಾದ ಸಮಸ್ಯೆ ಏನಂದರೆ, ಈ ಜಂತುಗಳಲ್ಲಿ 90% ಪ್ರಾಣಿಗಳಲ್ಲಿ ರೋಗ ಲಕ್ಷಣಗಳೇ ಇರೋದಿಲ್ಲ. ಹಾಗಾಗಿ ನಮಗೆ ಟ್ರೀಟ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ಇವೆಲ್ಲ ಸೈಲೆಂಟ್ ಕಿಲ್ಲರ್ ಅಂತ ಕರಿಬೋದು. ಇದರಿಂದ ಏನಾಗುತ್ತೆ, ಕಾಲಕ್ರಮೇಣದಲ್ಲಿ ಈ ಕುರಿ ಮೇಕೆಗಳ ಉತ್ಪಾದನೆ ಮೇಲೆ ಇದು ಪರಿಣಾಮ ಬೀರುತ್ತೆ. ಉತ್ಪಾದನೆ ಅಂದರೆ ಡೈಲಿ ವೇಟ್ ಗೇನ್ ಇರ್ಬೋದು, ಹಾಲಿನ ಉತ್ಪಾದನೆ ಇರ್ಬೋದು, ಅಥವಾ ಉಣ್ಣೆ ಉತ್ಪಾದನೆ ಇರ್ಬೋದು. ನಮ್ಮ ದೇಶದಲ್ಲಿ ಸುಮಾರು ಒಂದು 23 ಕೋಟಿ ಕುರಿ ಮೇಕೆಗಳಿದ್ದಾವೆ. ಒಂದು ಸುಮಾರು 8 ಕೋಟಿ ಕುರಿಗಳಿದ್ರೆ ಒಂದು 15 ಕೋಟಿ ಮೇಕೆಗಳಿದ್ದಾವೆ. ಸೊ ಪ್ರತಿಯೊಂದರ ಉತ್ಪಾದನೆಯಲ್ಲಿ ಒಂದು 25% ಕಡಿಮೆ ಆದರೆ ವಾರ್ಷಿಕವಾಗಿ 1,000 ಕೋಟಿಗಿಂತ ಜಾಸ್ತಿ ನಮಗೆ ನಷ್ಟ ಸಂಭವಿಸ್ತಾ ಇದೆ. ಇವತ್ತಿನ ಸಂಚಿಕೆಯಲ್ಲಿ ನಾನು ಯಾವ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದರೆ, ಕುರಿ ಮೇಕೆಗಳಲ್ಲಿ ಎಷ್ಟು ಬಗೆಯ ವಿವಿಧ ಜಾತಿಯ ಜಂತುಗಳಿದ್ದಾವೆ, ಅವುಗಳ ಜೀವನ ಚಕ್ರ ಹೇಗೆ ನಡೆಯುತ್ತೆ, ಜಂತು ಬಾಧೆಯ ಲಕ್ಷಣಗಳೇನು ಮತ್ತು ಅದನ್ನು ಹೇಗೆ ಪತ್ತೆ ಹಚ್ಚುವುದು, ಆಮೇಲೆ ಮಾರ್ಕೆಟಲ್ಲಿ ಅನೇಕ ಬಗೆಯ ಜಂತುನಾಶಕಗಳಿದ್ದಾವೆ, ಯಾವ ಜಂತಿಗೆ ಯಾವ ಜಂತುನಾಶಕವನ್ನು ಬಳಸಬೇಕು, ಜಂತುನಾಶಕಗಳನ್ನು ಕೊಡಬೇಕಾದ್ರೆ ಯಾವ್ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ಕೈಗೊಳ್ಳಬೇಕಾಗುತ್ತೆ. ನಮ್ಮಲ್ಲಿ ಹಲವಾರು ಬಗೆಯ ಸಾಕಾಣಿಕೆ ಪದ್ಧತಿಗಳಿದ್ದಾವೆ. ಸ್ಟಾಲ್ ಫೀಡಿಂಗ್ ಇದೆ, ಗ್ರೇಜಿಂಗ್ ಇದೆ, ಸೆಮಿ ಗ್ರೇಜಿಂಗ್ ಇದೆ. ಈ ಥರ ಇದ್ದಾಗೆ ಯಾವ ಸಂದರ್ಭದಲ್ಲಿ ಯಾವ ರೀತಿಯ ನಾವು ಯೋಜನೆಗಳನ್ನು ಅನುಸರಿಸಿದರೆ ಜಂತುನಾಶಕಗಳನ್ನು ಸೂಕ್ತವಾಗಿ ಮತ್ತು ಪರಿಣಾಮಕಾರಿಯಾಗಿ ಬಳಸ್ಬೋದು ಅನ್ನೋದನ್ನು, ಮತ್ತು ವಾರ್ಷಿಕವಾಗಿ ಒಂದು ಕ್ಯಾಲೆಂಡರ್ ಮಾಡ್ಕೊಳ್ಳೋದು ಹೇಗೆ, ಯಾವ ಟೈಮಲ್ಲಿ ಯಾವ ಜಂತಿನ ಔಷಧಿ ಕೊಡಬೇಕು ಅನ್ನೋದನ್ನು ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಉತ್ತರದ ರಾಜ್ಯಗಳಿಗೆ ಹೋಲಿಕೆ ಮಾಡಿದರೆ ದಕ್ಷಿಣದ ರಾಜ್ಯಗಳಲ್ಲಿ ಜಂತು ಬಾಧೆ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ದಕ್ಷಿಣದ ರಾಜ್ಯಗಳಲ್ಲಿ ನೋಡಿದರೆ ಕರ್ನಾಟಕದಲ್ಲೇ ಜಾಸ್ತಿ ಜಂತು ಬಾಧೆ ಕಂಡು ಬರುತ್ತೆ. ಇದಕ್ಕೆ ಇನ್ನೊಂದು ಕಾರಣ ಏನಂದರೆ, ಇಲ್ಲಿ ಅಂಕಿಅಂಶಗಳು ಮತ್ತು ಏನು ಡಯಾಗ್ನೋಸಿಸ್ ಮಾಡ್ತಾರಲ್ಲ, ನಮ್ಮಲ್ಲಿ ತುಂಬ ಅಕ್ಯುರೇಟ್ ಆಗಿದ್ದಾವೆ. ಕರ್ನಾಟಕದಲ್ಲಿ, ದಕ್ಷಿಣ ರಾಜ್ಯಗಳಲ್ಲಿ ನಮ್ಮಲ್ಲಿ ಜಾಸ್ತಿ ಫೀಲ್ಡ್ ಸ್ಟಡಿ ಕಂಡಕ್ಟ್ ಮಾಡ್ತೀವಿ, ಅಷ್ಟೇ ಒಳ್ಳೆ ಒಳ್ಳೆ ಡಯಾಗ್ನೋಸಿಸ್ ಇರೋದ್ರಿಂದ ನಮ್ಮಲ್ಲಿ ಜಾಸ್ತಿ ಪ್ರಾಣಿಗಳಲ್ಲಿ ಜಂತು ಬಾಧೆ ಇರೋದನ್ನು ನಾವು ಪತ್ತೆ ಹಚ್ಚಿದ್ವಿ ಅಷ್ಟೇ. ಕೆಲವೊಂದು ರಾಜ್ಯಗಳಲ್ಲಿ ಕಡಿಮೆ ಇರೋದ್ರಿಂದ ಅಲ್ಲಿ ಕಡಿಮೆ ಬಾಧೆ ಇದೆ ಅಂತಲ್ಲ, ಸರಿಯಾಗಿ ಅವರು ಡಯಾಗ್ನೋಸ್ ಮಾಡಿಲ್ಲ ಅಂತ ಅರ್ಥನೂ ಆಗುತ್ತೆ.
ಕುರಿ ಮೇಕೆಗಳಲ್ಲಿ ಮೂರು ಬಗೆಯ ಜಂತುಗಳು ಕಂಡುಬರುತ್ತವೆ. ಮೊದಲನೇದು ನೆಮೆಟೋಡ್ಸ್, ಇವುಗಳಿಗೆ ರೌಂಡ್ ವರ್ಮ್ಸ್ ಅಂತ ಕರೀತಾರೆ. ಎರಡನೇದು ಟ್ರೆಮೆಟೋಡ್ಸ್, ಇವುಗಳಿಗೆ ಫ್ಲಾಟ್ ವರ್ಮ್ಸ್ ಅಂತ ಕರೀತಾರೆ. ಮೂರನೇದು ಸಿಸ್ಟೋಡ್ಸ್, ಇವುಗಳಿಗೆ ಟೇಪ್ ವರ್ಮ್ಸ್ ಅಂತ ಕರೀತಾರೆ. ಹಲವಾರು ಬಗೆಯ ಜಂತುಗಳಿದ್ರೂ ಒಂದೊಂದು ಕ್ಲಾಸಲ್ಲಿ ನಿಮೆಟೋಡು, ಟ್ರಿಮೆಟೋಡ್ಸು, ಸಿಸ್ಟೋಡ್ಸಲ್ಲಿ ನಮ್ಮ ದೇಶದಲ್ಲಿ ಕಂಡುಬರುವಂಥ ಪ್ರಮುಖ ಜಂತುಗಳೆಂದರೆ ಇವು. ನಿಮೆಟೋಡ್ಸಲ್ಲಿ ಹೆಮಂಕೋಸ್ ಅನ್ನೋದು ತುಂಬ ಪ್ರಚಲಿತ. ಟ್ರೆಮೆಟೋಡ್ಸಲ್ಲಿ ಫ್ಯಾಸಿಯೋಲಾ ಸ್ಪೀಸೀಸ್ಗಳು ತುಂಬ ಅಧಿಕವಾಗಿ ಕಂಡುಬರ್ತವೆ. ಇನ್ನು ಸಿಸ್ಟೋಡ್ಸಲ್ಲಿ ಮೊನೇಜಿಯಾ ಅನ್ನೋ ಟೇಪ್ವರ್ಮ್ಗಳು ಜಾಸ್ತಿ ಕಂಡುಬರ್ತವೆ. ಜಂತುಗಳ ಶಬ್ದ ಕೇಳ್ತಾ ಇದ್ದಂಗೆ ನಮ್ಮ ಕಲ್ಪನೆಗೆ ಬರೋದು ಮೂರೇ ಮೂರು: round worm, flat worm, tape worm. ಇವು ಮೂರೇ ಕಾಣ್ತವೆ. ಕಾಣದೇ ಇರೋ ನಾಲ್ಕನೇ ಮುಖ ಇದೆ, ಅವು ಪ್ರೋಟೋಜೋವನ್ ಪ್ಯಾರಾಸೈಟ್ಸ್. ಇವುಗಳು ಕೂಡ ತುಂಬ ಪ್ರಮಾಣದ ಆರ್ಥಿಕ ನಷ್ಟಕ್ಕೆ ಕಾರಣ ಆಗ್ತವೆ. ಇವುಗಳಿಗೆ ಏನು ವ್ಯತ್ಯಾಸ ಅಂದರೆ, ಈ round worms, flat worms, tape worms ಇವು ಮಲ್ಟಿಸೆಲ್ಲರ್ ಆರ್ಗನಿಸಮ್. ಇವು ತುಂಬ ದೊಡ್ಡವು ಇರ್ತವೆ. ಒಂದು ದೇಹದಲ್ಲಿ ಸಾವಿರಾರು ಲಕ್ಷಾಂತರ ಸೆಲ್ಗಳಿಂದಾಗಿರ್ತವೆ. ಪ್ರೋಟೋಜೋವನ್ ಪ್ಯಾರಾಸೈಟ್ಸ್ ಇವು ಯೂನಿಸೆಲ್ಲರ್, ಒಂದೇ ಸೆಲ್ ಇರುತ್ತೆ. ಇಷ್ಟೇ ವ್ಯತ್ಯಾಸ. ಕಳೆದ 23 ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ಸುಮಾರು 86 ವೈಜ್ಞಾನಿಕ ಅಧ್ಯಯನಗಳು ನಡೆದಿದೆ. ಸಾರಾಂಶ ಏನಂದರೆ, ಹೆಣ್ಣು ಕುರಿಗಳಲ್ಲಿ ಜಂತುಗಳ ಬಾಧೆ ಅಧಿಕವಾಗಿರುತ್ತೆ. 10ರಿಂದ 25% ಪ್ರಕರಣಗಳಲ್ಲಿ ಮಿಕ್ಸ್ಡ್ ಇನ್ಫೆಕ್ಷನ್ ಇರುತ್ತೆ. ಅಂದರೆ ಒಂದೇ ಪ್ರಾಣಿಗಳಲ್ಲಿ ಒಂದಕ್ಕಿಂತ ಜಾಸ್ತಿ ಜಂತುಗಳು ಕಂಡುಬರ್ತವೆ. ಇನ್ನು ಮಳೆಗಾಲದಲ್ಲಿ ಜಂತುಗಳ ಪ್ರಕರಣಗಳ ಸಂಖ್ಯೆ ಅಧಿಕವಾಗಿರುತ್ತೆ. ಈ ಎಲ್ಲ ಜಂತುಗಳಲ್ಲಿ ನೋಡಿದರೆ ನಿಮೆಟೋಡ್ ಅನ್ನೋ ಜಾತಿ ಜಂತುಗಳಿದಾವಲ್ಲ, ಅವು 55% ಅವೇ ಇರ್ತವೆ. ಇದರಲ್ಲಿ ಜಾಸ್ತಿ ಕಂಡುಬರೋದು ಹಿಮಂಕಸ್ ಅನ್ನೋದು. ಇನ್ನು ಪ್ರೋಟೋಜೋವನ್ನು 25% ಪ್ರಕರಣಗಳಲ್ಲಿ ಪ್ರೋಟೋಜೋವನ್ ಕಂಡುಬರ್ತವೆ. ಇದರಲ್ಲಿ 35% ಕಾಕ್ಸಿಡಿ ಅನ್ನೋ ಪ್ರೋಟೋಜೋವದಿಂದ ಬರ್ತವೆ. ಇನ್ನು 13% ಟ್ರಿಮೆಟೋಡ್ ಇನ್ಫೆಕ್ಷನ್ ಇದ್ದರೆ ಉಳಿದ 7% ಸಿಸ್ಟೋಡ್ ಅನ್ನೋ ಜಾತಿಯ ಜಂತುಗಳು ಕಂಡುಬರ್ತವೆ. ಇವಾಗ ಒಂದೊಂದೇ ಜಂತುಗಳ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳೋಣ. ಇದು ಯಾಕೆ ತಿಳ್ಕೊಬೇಕಂದ್ರೆ, ಮುಂದೆ ನಾವು ಜಂತುನಾಶಕ ಕೊಡಬೇಕಾದ್ರೆ ಇದು ನಮಗೆ ತುಂಬ ಸಹಾಯವಾಗುತ್ತೆ. ಯಾವ ಜಂತುಗಳು ವರ್ಷದ ಯಾವ ಸಮಯದಲ್ಲಿ ಅಧಿಕವಾಗಿರ್ತವೆ, ಆಮೇಲೆ ಪ್ರಾಣಿಗಳಲ್ಲಿ ಯಾವ ರೀತಿಯ ರೋಗ ಲಕ್ಷಣಗಳನ್ನು ತಂದೊಡ್ತವೆ, ಅವುಗಳಿಗೆ ಯಾವ ರೀತಿಯಾದಂಥ ಜಂತುನಾಶಕವನ್ನು ಬಳಸಬೇಕಂತ ತಿಳ್ಕೊಂಡ್ರೆ ಮುಂದೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಎರಡೆರಡು ನಿಮಿಷ ಕಿರುಪರಿಚಯ ಮಾಡ್ಕೊಳ್ಳೋಣ. ಮುಂದಿನ ಎಪಿಸೋಡ್ಗಳಲ್ಲಿ ನಾನು ಈ ಜಂತುಗಳ ಬಗ್ಗೆ ಅಂತಲೇ ಸಪ್ರೇಟಾಗಿ ಮಾಡ್ತೀನಿ, ಅಲ್ಲಿ ತುಂಬ ಡೀಟೇಲ್ಸ್ ಆಗಿ ಹೇಳ್ತೀನಿ. ಇಲ್ಲಿ ಒಂದು ಕಿರುಪರಿಚಯ ಮಾಡಿಕೊಡ್ತಿದ್ದೀನಿ. ಮೊದಲನೇದಾಗಿ ನಿಮೆಟೋಡ್ಸ್ ಅನ್ನೋದು, ಇದನ್ನು ರೌಂಡ್ ವರ್ಮ್ ಅಂತ ಕರೀತಾರೆ. ಇದು ಕಾಣಿಸಿಕೊಂಡ ಕುರಿ ಮೇಕೆಗಳಲ್ಲಿ ಸಾವಿನ ಪ್ರಮಾಣ 30% ಇರುತ್ತೆ, ನೀವೇನಾದರೂ ಸರಿಯಾದ ಚಿಕಿತ್ಸೆ ಕೊಟ್ಟಿಲ್ಲ ಅಂದರೆ. ಇದು ಹೊಟ್ಟೆಯಲ್ಲೇ ವಾಸಿಸುತ್ತೆ. ಒಂದು ದಿನಕ್ಕೆ 50 ಮೈಕ್ರೋಲೀಟರ್ ರಕ್ತ ಇರುತ್ತೆ ಒಂದು ಜಂತು. ಒಂದು ಪ್ರಾಣಿಲಿ ಸುಮಾರು ಒಂದು 500 ಜಂತುಗಳಿದೆ. ಒಂದು ದಿನಕ್ಕೆ 25 ml ಬ್ಲಡ್ಡನ್ನು ಹೀರುತ್ತವೆ. ಒಂದೊಂದು ಜಂತುಗಳು ಒಂದು ದಿನಕ್ಕೆ 10,000 ಮೊಟ್ಟೆಯನ್ನು ಇಡ್ತವೆ.
ರಕ್ತಗಳನ್ನು ಜಾಸ್ತಿ ಇರೋದ್ರಿಂದ ಈ ರೋಗದ ಪ್ರಮುಖ ಲಕ್ಷಣ ಏನಂದರೆ ರಕ್ತಹೀನತೆ ಕಂಡು ಬರುತ್ತೆ. ಆಮೇಲೆ ಪ್ರೋಟೀನ್ ಕೊರತೆ ಆಗೋದ್ರಿಂದ ಬಾಟಲ್ ಜಾನ ಆಗುತ್ತೆ. ಇದು ಇವುಗಳ ಪ್ರಮುಖ ರೋಗ ಲಕ್ಷಣಗಳು. ಇದು ಅಧಿಕವಾಗಿ ಕಂಡುಬರೋದು ಬೇಸಿಗೆ ಕೊನೆಯಲ್ಲಿ ಮತ್ತು ಮಳೆಗಾಲದ ಪ್ರಾರಂಭದಲ್ಲಿ. ಯಾವಾಗ ವಾತಾವರಣದಲ್ಲಿ ಹೈ ಹ್ಯುಮಿಡಿಟಿ ಇರುತ್ತೆ, ಅಂದರೆ ಮಳೆಗಾಲ ಶುರುವಾಗ್ತಾ ಇರುತ್ತಲ್ಲ, ಬಿಸಿಲಿರಬೇಕು ಮಳೆನೂ ಇರಬೇಕು, ಅಲ್ಲಿ ಇದು ತುಂಬ ಅತಿ ಹೆಚ್ಚಾಗಿ ಕಂಡುಬರುತ್ತೆ. ಆಮೇಲೆ ಚಳಿಗಾಲದ ಕೊನೆಯಲ್ಲಿ ಹೈಪೋಬಯೋಟಿಕ್ಸ್ ಒಂದು ಸ್ಟೇಜ್ ಇರುತ್ತೆ, ಅಂದರೆ ಅಲ್ಲಿ ಯಾವುದು ಡೆವಲಪ್ಪೇ ಆಗೋದಿಲ್ಲ, ಅವು ಒಂಥರ ಹೈಬರ್ನೇಷನಲ್ಲಿ ಹೋಗ್ಬಿಡ್ತವೆ, ಅಲ್ಲಿ ಆ್ಯಕ್ಟಿವಿಟಿ ಇರೋದಿಲ್ಲ ಚಳಿಗಾಲದ ಕೊನೆಯಲ್ಲಿ. ಅಂದರೆ ಜನವರಿ ಫೆಬ್ರವರಿ ಆ ಟೈಮಲ್ಲಿ ಇದು ಹೈಬರ್ನೇಷನ್ಗೆ ಹೋಗ್ಬಿಡುತ್ತೆ. ಆಮೇಲೆ ಇನ್ನೂ ಪ್ರಮುಖವಾದ ಲಕ್ಷಣ ಏನಂದರೆ ಈ round worm especially Haemonchus infect ಆದಂಥ ಪ್ರಾಣಿಗಳಲ್ಲಿ ಭೇದಿ ಕಂಡು ಬರೋದಿಲ್ಲ. ಇದು ಪ್ರಮುಖವಾದ ಲಕ್ಷಣಗಳು. ಇದರ ಜೀವನ ಚಕ್ರ ಯಾವ ರೀತಿ ನಡೆಯುತ್ತೆ ಅಂದರೆ, ಸೊ ಹುಲ್ಲು ತಿನ್ನಬೇಕಾದ್ರೆ ಹುಲ್ಲಿನಲ್ಲಿ ಇಬ್ಬನಿಯಲ್ಲಿ ಈ ಜಂತುಗಳು ಇರ್ತವೆ. ಇವುಗಳನ್ನು ಸೇವಿಸಿದಾಗ ಇದು ಹೊಟ್ಟೆಯಲ್ಲಿ ಹೋಗಿ 21 ದಿನಗಳಲ್ಲಿ ಇದು ಪ್ರಾಯಕ್ಕೆ ಬರುತ್ತೆ, ಅಂದರೆ ಅಡಲ್ಟ್ ವರ್ಮ್ ಆಗಿ ಕನ್ವರ್ಟ್ ಆಗುತ್ತೆ. ಅದಾದಮೇಲೆ 21 ದಿನ ಆದಮೇಲೆ ಹೊಟ್ಟೆಯಲ್ಲಿ ಮೊಟ್ಟೆ ಇಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಮೊಟ್ಟೆಗಳನ್ನು ಹಿಕ್ಕೆಗಳ ಮೂಲಕ ವಾತಾವರಣಕ್ಕೆ ಬಿಡುಗಡೆ ಮಾಡ್ತವೆ. ಈ ಹಿಕ್ಕೆಯಲ್ಲಿ ಈ ಮೊಟ್ಟೆಗಳಿರ್ತವಲ್ಲ, ಮೊಟ್ಟೆ ಒಡೆದು ಬೇರೆ ಬೇರೆ ಸ್ಟೇಜ್ಗಳಾಗ್ತವೆ. L1, L2 ಈ ಥರ ಸ್ಟೇಜ್ ಆಗ್ತವೆ. L3 ಸ್ಟೇಜಿಗೆ ಬಂದಮೇಲೆ ಇದಕ್ಕೊಂದು ಮೂಮೆಂಟ್ ಬರುತ್ತೆ. L3 ಹುಳುಗಳು ಅವು ಅಡ್ಡಾಡ್ಕೊಂಡು ಹೋಗಿ ಇಬ್ಬನಿ ಇರ್ತವಲ್ಲ, ಇಬ್ಬನಿ ಮೇವಿನ ತುದಿಯ ಇಬ್ಬನಿಯಲ್ಲಿ ಕೂತ್ಕೊಳ್ತವೆ, ನೆಲದಿಂದ 1ರಿಂದ 2 ಇಂಚು ಎತ್ತರದಲ್ಲಿ. ಇದನ್ನು ಕುರಿಗಳು ಸೇವನೆ ಮಾಡಿದಾಗೆ ಅದರ ಹೊಟ್ಟೆಯಲ್ಲಿ ಇವು ಪ್ರವೇಶ ಪಡಿತವೆ. ಈ ಥರ ಇಲ್ಲಿ ಒಂದು ಜೂಮ್ ಮಾಡಿದ್ದೀನಿ, ಒಂದು ಇಬ್ಬನಿಯಲ್ಲಿ ಇಷ್ಟೊಂದು ಹಿಮಂಕಸ್ಗಳಿದ್ದಾವೆ, L3 stage ಲಾರ್ವಾಗಳಿದ್ದಾವೆ. ಈ ಥರ ಕುರಿ ಮೇಕೆ ಮೇಯಬೇಕಾದ್ರೆ ಎಷ್ಟು ಇಬ್ಬನಿಗಳನ್ನ ತಿಂದಿರುತ್ತೆ, ಅದರಲ್ಲಿ ಹೆಚ್ಚು ಕಡಿಮೆ ಒಂದೊಂದು ಇಬ್ಬನಿ ಕಣಗಳಲ್ಲಿ ಕೂಡ ಇಷ್ಟೊಂದು ವರ್ಮ್ಗಳಿರ್ತವೆ. ಈ ಥರವಾಗಿ ಅದು ಸಹಜವಾಗಿ ಒಂದ್ಸರಿ ಹೊರಗಡೆ ಮೇಯಕ್ಕೆ ಹೋದಾಗೆ 1,000ರಿಂದ 2,000 ಹುಳುಗಳು ಹೊಟ್ಟೆಯಲ್ಲಿ ಸೇರಿಬಿಡ್ತವೆ. ಇವು ದಿನಕ್ಕೆ 50 ಮೈಕ್ರೋಲೀಟರ್ ಒಂದೊಂದು ಹುಳು ಹೀರಿದ್ರೂ ಒಂದು ದಿನಕ್ಕೆ ತುಂಬ ಬ್ಲಡ್ ಲಾಸ್ ಆಗುತ್ತೆ. ಹಾಗಾಗಿ ಇದರ ಪ್ರಮುಖ ಲಕ್ಷಣ ರಕ್ತಹೀನತೆ ಅಂತ ಹೇಳ್ಬೋದು. ಇನ್ನು ಟ್ರಿಮ್ಯಾಟೋಡಲ್ಲಿ ನೋಡೋದಾದರೆ ಇಲ್ಲಿ ಪ್ರಮುಖವಾಗಿ ಕಂಡುಬರೋದು liver flukes, Fasciola hepatica, Fasciola gigantica ಅನ್ನೋದು ಪ್ರಮುಖವಾಗಿ ಕಂಡುಬರ್ತವೆ. ಇವುಗಳು ಜೌಗು ಪ್ರದೇಶದಲ್ಲಿ, ಅಂದರೆ ಎಲ್ಲಿ ನೀರು ನಿಂತಿರ್ತವಲ್ಲ ಅಂಥ ಪ್ರದೇಶದಲ್ಲಿ, ಎಲ್ಲಿ ಬಸವನ ಹುಳುಗಳು ಜಾಸ್ತಿ ಓಡಾಡ್ತಿರ್ತವೆ ಅಲ್ಲಿ ಕಂಡುಬರುತ್ತೆ. ಸೇಮ್ ರೌಂಡ್ ವರ್ಮ್ಗಳು ಹೇಗೆ ದೇಹ ಸೇರ್ತವೆ, ಇವುಗಳು ಕೂಡ ಮೇವುಗಳ ಮೂಲಕನೇ ದೇಹ ಸೇರಿ ಅಲ್ಲಿಂದ ಲಿವರ್ಗೆ ಹೋಗ್ತವೆ. ಕೊನೆಯದಾಗಿ ಬೈಲ್ ಡಕ್ಟಲ್ಲಿ ಹೋಗಿ ಅಲ್ಲಿ ನೆಲೆ ಮಾಡಿ ಅಲ್ಲಿಂದ ಮೊಟ್ಟೆ ಇಡೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಒಂದು ಪ್ರಾಯಕ್ಕೆ ಬಂದಂಥ ಟ್ರೆಮ್ಯಾಟೋಡ್ ಲಿವರ್ ಫ್ಲೂಕು ಒಂದು ದಿನಕ್ಕೆ 25,000 ಮೊಟ್ಟೆ ಇಡುತ್ತೆ.
ಇದು ಕೂಡ ರಕ್ತ ಹೀರಿ ಜೀವನ ಮಾಡೋದ್ರಿಂದ ಈ ರೋಗದಲ್ಲಿ ಕೂಡ ರಕ್ತಹೀನತೆ ಕಂಡುಬರುತ್ತೆ, ಪ್ರೋಟೀನ್ನ ಕೊರತೆಯನ್ನು ನಾವು ನೋಡ್ಬೋದು. ಇದು ಅತಿ ಹೆಚ್ಚಾಗಿ ಕಂಡುಬರೋದು ಆಗಸ್ಟ್ ಮತ್ತು ನವೆಂಬರ್ ತಿಂಗಳಲ್ಲಿ. ಇದಕ್ಕೆ ಬೇರೆ ಬೇರೆ ಸ್ಟೇಜಲ್ಲಿ ಬೇರೆ ಬೇರೆ ಥರದಾದಂಥ ಡ್ರಗ್ಗಳು ಸಿಗ್ತವೆ. ಅಂದರೆ ಎಲ್ಲ ಸ್ಟೇಜಲ್ಲಿ ವರ್ಕ್ ಆಗೋದಂದರೆ ಟ್ರೈಕಬೆಂಡಜಾಲ್. ಇದರ ಜೀವನ ಕ್ರಮ ಈ ರೀತಿ ಇದೆ. ಟೇಪ್ವರ್ಮ್ಗಳಲ್ಲಿ ಪ್ರಮುಖವಾಗಿ ಕಂಡುಬರೋದು ಮೊನಿಜಿಯನ್ನ ಟೇಪ್ವರ್ಮು. ಇವುಗಳಿಗೆ ಸ್ವತಂತ್ರವಾದಂಥ ಜೀರ್ಣಾಂಗ ವ್ಯವಸ್ಥೆ ಇರೋದಿಲ್ಲ. ಯಾವ ಪ್ರಾಣಿಗಳ ದೇಹದಲ್ಲಿ ವಾಸ ಮಾಡ್ತವೆ ಆ ಪ್ರಾಣಿಗಳ ಪೋಷಕಾಂಶಗಳನ್ನು ಹೀರಿಕೊಂಡು ಇವು ಜೀವಿಸ್ತವೆ. ಹಾಗಾಗಿ ರೋಗಕ್ಕೆ ಒಳಗಾದಂಥ ಪ್ರಾಣಿ ಕಾಲಕ್ರಮೇಣ ಸಾಗುತ್ತಾ ಹೋಗುತ್ತೆ. ಇವುಗಳು ಯಾವ ರೀತಿ ಪ್ರಸರಣ ಆಗ್ತವೆ ಅಂದರೆ, ವಾತಾವರಣದಲ್ಲಿರುವಂಥ ಟೇಪ್ವರ್ಮ್ಗಳ ಮೊಟ್ಟೆಗಳನ್ನು ಓರಿಬ್ಯಾಟೆಡ್ ಮೈಟ್ಸ್ ಅಂತ ಒಂದು ಚಿಕ್ಕ ಚಿಕ್ಕ ಹುಳುಗಳು ಓಡಾಡ್ತಿರ್ತವೆ ಮಣ್ಣಲ್ಲಿ, ಅವು ತಿಂತವೆ. ಈ ಹುಳುಗಳು ಮೇವಿನ ತುದಿಗೂ ಹೋಗಿ ಕೂತ್ಕೋತವೆ. ಈ ರೀತಿ ಮೇಯ್ಬೇಕಾದ್ರೆ ಮೇವಿನ ಜೊತೆಗೆ ಈ ಹುಳುಗಳನ್ನು ಕೂಡ ತಿಂದಾಗೆ ಇದ್ರಗಳ ಮೂಲಕ ಕುರಿ ಮೇಕೆಗಳ ಹೊಟ್ಟೆ ಸೇರುತ್ತೆ. ಅಲ್ಲಿಂದ ಇದು ಕರಳಲ್ಲಿ ಹೋಗಿ ವಾಸ ಮಾಡ್ತವೆ. ಕರಳಲ್ಲಿ ಕೆಲವೊಮ್ಮೆ 2 ಮೀಟರ್ ತನಕನೂ ಇವು ಬೆಳೀತವೆ. ಒಂದು ವಯಸ್ಕ ಟೇಪ್ವರ್ಮಲ್ಲಿ 100ರಿಂದ 1000 ತನಕ ಸೆಗ್ಮೆಂಟ್ಗಳಿರ್ತವೆ. ಇವುಗಳನ್ನು ಪ್ರೋಗ್ಲಾಟಿಡ್ಸ್ ಅಂತ ಕರೀತಾರೆ. ಒಂದೊಂದು ಪ್ರೋಗ್ಲಾಟಿಡ್ಸಲ್ಲಿ 30,000ದಿಂದ 1 ಲಕ್ಷ ಮೊಟ್ಟೆಗಳಿರ್ತವೆ. ಇವು ಆವಾಗವಾಗ ಇಕ್ಕೆಗಳ ಮೂಲಕ ಬಿಡುಗಡೆ ಆಗ್ತಾನೆ ಇರ್ತವೆ. ಅನ್ನದ ಅಗಳ ಥರ ಒಂದು ಚಿಕ್ಕದು ವೈಟ್ ಕಾಣುತ್ತೆ ನಿಮಗೆ ಇಕ್ಕೆಗಳಲ್ಲಿ, ಅದಿದ್ರೆ ಟೇಪ್ವರ್ಮ್ ಇದೆ ಅಂತಲೇ ಅನ್ಕೋಬೋದು. ಇದು ಅತಿ ಹೆಚ್ಚಾಗಿ ಕಂಡುಬರೋದು ಜುಲೈ ಮತ್ತು ಸೆಪ್ಟೆಂಬರ್ಗಳಲ್ಲಿ ಟೇಪ್ವರ್ಮ್ಗಳು ಜಾಸ್ತಿ ಕಂಡುಬರುತ್ತವೆ. ಇವುಗಳಿಗೆ ಪ್ರಾಜಿಕ್ವಿಂಟಲ್ ಅನ್ನೋ ಡಿವರ್ಮು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇದು ಇವುಗಳ ಜೀವನ ಚಕ್ರ. ಸೊ ರೋಗಕ್ಕೆ ತುತ್ತಾದಂಥ ಕುರಿ ಇಕ್ಕೆ ಹಾಕಿದಾಗ ಅದು ವಾತಾವರಣಕ್ಕೆ ಬಿಡುಗಡೆ ಆಗುತ್ತೆ. ಇದನ್ನ ಓರಿಬ್ಯಾಟೆಡ್ ಮೈಟ್ಸ್ ಅಂತ ಚಿಕ್ಕ ಹುಳುಗಳು ತಿಂದು ಈ ಹುಳುಗಳು ಮೇವಿನ ತುದಿಗೆ ಹೋಗಿ ಕೂತ್ಕೊಂಡಿರ್ತವೆ. ಮೇಯ್ಬೇಕಾದ್ರೆ ಮೇವಿನ ಜೊತೆಗೆ ಈ ಹುಳುಗಳನ್ನು ತಿಂದಾಗೆ ಅದು ಇನ್ನೊಂದು ಪ್ರಾಣಿ ದೇಹನ ಸೇರುತ್ತೆ. ಹೀಗೆ ಇದರ ಜೀವನ ಚಕ್ರ ಮುಂದುವರಿತಾನೆ ಇರುತ್ತೆ. ಪ್ರೋಟೋಜೋವನ್ ಪ್ಯಾರಾಸೈಟ್ಗಳಲ್ಲಿ ಕಾಕ್ಸಿಡೋಸಿಸ್ ಅನ್ನೋದು ತುಂಬ ಅಧಿಕವಾಗಿ ಕಂಡುಬರುತ್ತೆ. ಕುರಿ ಮೇಕೆಗಳಲ್ಲಿ ಸುಮಾರು 27 ಬಗೆಯ ಪ್ರಭೇದಗಳಿದ್ದಾವೆ. ಇವು ಕರಳಲ್ಲೇ ಇರ್ತವೆ. ನಂಬರ್ಗಳು ಕಡಿಮೆ ಇದ್ದಾಗೆ ಏನು ಮಾಡೋದಿಲ್ಲ. ಸ್ಟ್ರೆಸ್ಸು ಅಥವಾ ಅನ್ಹೈಜಿನ್ ಅಂದರೆ ಹೊಲಸಿದ್ದಾಗೆ ಇವುಗಳ ನಂಬರ್ಗಳು ಜಾಸ್ತಿ ಆಗ್ತವೆ. ಸ್ಟ್ರೆಸ್ ಅಂದರೆ ಯಾವುದೇ ರೀತಿಯ ಸ್ಟ್ರೆಸ್ ಇರ್ಬೋದು, ಟ್ರಾನ್ಸ್ಪೋರ್ಟೇಷನ್ ಸ್ಟ್ರೆಸ್ ಇರ್ಬೋದು, ವೀನಿಂಗ್ ಸ್ಟ್ರೆಸ್ ಇರ್ಬೋದು, ಅಥವಾ ಫೀಡ್ ಸ್ಟ್ರೆಸ್ ಇರ್ಬೋದು, ಅಥವಾ ವಾತಾವರಣದಲ್ಲಿ ಟೆಂಪ್ರೇಚರ್ ಬದಲಾಗೋದ್ರಿಂದನೇ ಇರ್ಬೋದು. ಈ ಥರ ಸ್ಟ್ರೆಸ್ಸಲ್ಲಿ ಈ ರೋಗ ಉಲ್ಬಣಗೊಳ್ಳುತ್ತೆ. ಅಥವಾ ಕಲುಷಿತವಾದ ಆಹಾರ ನೀರು ಸೇವನೆ ಮಾಡೋದ್ರಿಂದ ಕೂಡ ಈ ರೋಗ ಬರುತ್ತೆ. ಇವು ಪ್ರಮುಖವಾಗಿ ಕಾಣಿಸ್ಕೊಳ್ಳೋದು ಚಿಕ್ಕ ಮರಿಗಳಲ್ಲಿ, 3 ವಾರದಿಂದ 6 ತಿಂಗಳ ಮರಿಗಳಲ್ಲಿ ಅತಿಯಾಗಿ ಕಂಡು ಬರುತ್ತೆ. ಈ ರೋಗದ ಪ್ರಮುಖ ಲಕ್ಷಣ ಅಂದರೆ ಬೇದಿ ಕಂಡು ಬರುತ್ತೆ, ಆಮೇಲೆ ಡೊಳ್ಳು ಹೊಟ್ಟೆ. ಇದು ಈ ಕಾಕ್ಸಿಡೋಸಿಸ್ನ ಪ್ರಮುಖ ಲಕ್ಷಣ.
ಸಕಾಲಕ್ಕೆ ನಾವು ಇದನ್ನು ಚಿಕಿತ್ಸೆ ಕೊಡದಿದ್ರೆ ಶಾಶ್ವತವಾದ ಬೆಳವಣಿಗೆ ಕುಂಠಿತ ಮಾಡುತ್ತೆ. ಯಾಕಂದರೆ ಈ ರೋಗದಲ್ಲಿ ಕರುಳು ಡ್ಯಾಮೇಜ್ ಆಗುತ್ತೆ. ಒಂದ್ಸರಿ ಕರುಳು ಡ್ಯಾಮೇಜ್ ಆದಮೇಲೆ ನೀವು ಎಷ್ಟೇ ನ್ಯೂಟ್ರಿಷನ್ ಕೊಟ್ಟರು ಮುಂದೆ ಅವುಗಳು ಡೆವಲಪ್ಮೆಂಟ್ ಆಗೋದಿಲ್ಲ, ಎಷ್ಟಿರ್ತವೆ ಅಷ್ಟೇ ಇರ್ತವೆ. ಸೊ ಹಾಗಾಗಿ ಇಂಥ ಸಂದರ್ಭದಲ್ಲಿ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಕೊಡಿಸೋದ್ರಿಂದ ನಾವು ಪ್ರಾಣಿಗಳನ್ನು ಉಳಿಸ್ಕೋಬೋದು. ಇವುಗಳಿಗೆ ಆಂಪ್ರೋಲಿಯಂ ಅನ್ನೋ ಒಂದು ಡಿವಾರ್ಮರ್ ಇದೆ, ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಇವುಗಳ ಜೀವನ ಚಕ್ರ. ಇದು ತುಂಬ ಸಿಂಪಲ್ ಆಗಿದೆ. ರೋಗಕ್ಕೆ ಒಳಗಾದಂಥ ಪ್ರಾಣಿ ಇಕ್ಕೆಗಳ ಮೂಲಕ ಈ ಸೂಕ್ಷ್ಮಾಣುಜೀವಿಗಳನ್ನು ವಾತಾವರಣಕ್ಕೆ ಬಿಡುಗಡೆ ಮಾಡುತ್ತೆ. ಇದು ಮೇವಿನ ಜೊತೆಗೂ ಅಥವಾ ನೀರಿನ ಜೊತೆಗೆ ಇದು ಸೇವನೆ ಆದಾಗೆ ಮತ್ತೆ ಬೇರೆ ಪ್ರಾಣಿಗಳಲ್ಲಿ ರೋಗಕ್ಕೆ ಕಾರಣ ಆಗುತ್ತೆ. ರಕ್ತ ಮತ್ತು ಪೋಷಕಾಂಶಗಳ ಇರೋದ್ರ ಜೊತೆಗೆ ಬೇರೆ ಬೇರೆ ರೀತಿಯಾದಂಥ ಅಡಚಣೆಗಳನ್ನು ಕೂಡ ಜಂತುಗಳು ತಂದು ಒಡ್ಡಿರ್ತವೆ. ಯಾವ್ಯಾವ ಜಂತು ಯಾವ ರೀತಿ ಅಡಚಣೆ ಮಾಡ್ತವೆ ಅಂತ ಈ ಟೇಬಲಲ್ಲಿ ಕೊಟ್ಟಿದ್ದೀನಿ. ಹೆಚ್ಚಿಗೆ ಬೇಕಂದರೆ ನೀವು ಇದನ್ನು ಪಾಸ್ ಮಾಡ್ಕೊಂಡು ನೋಡ್ಕೋಬೋದು. ಇವು ಮಾರ್ಕೆಟಲ್ಲಿ ಕಂಡುಬರುವಂಥ ವಿವಿಧ ಬಗೆಯ ಪ್ರಮುಖ ಜಂತುನಾಶಕಗಳು. ಜಂತುಗಳು ಯಾವ ರೀತಿ ಕೆಲಸ ಮಾಡ್ತವೆ ಅನ್ನೋದ್ರ ಮೇಲೆ ಅವುಗಳನ್ನು ಮೂರು ಗುಂಪುಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಮೊದಲನೇ ಗುಂಪಿಗೆ ಸೇರಿದಂಥ ಡಿವರ್ಮರ್ಗಳು ಸ್ಟಾರ್ವೇಷನ್ನಿಂದ ಅಂದರೆ ಹಸಿವಿನಿಂದ ಸಾಯಿಸ್ತವೆ ಜಂತುಗಳನ್ನು. ಎರಡನೇ ಗುಂಪಿಗೆ ಸೇರಿರೋದು ಹೈಪರ್ ಸ್ಟಿಮ್ಯುಲೇಟ್ ಮಾಡಿ ಸಾಯಿಸ್ತವೆ. ಮೂರನೇ ಗುಂಪಿಗೆ ಸೇರಿರೋದು ಹೈಪರ್ ರಿಲ್ಯಾಕ್ಸೇಷನ್ ಮಾಡಿ ಸಾಯಿಸ್ತವೆ. ಈ ಹೈಪರ್ ಸ್ಟಿಮ್ಯುಲೇಷನು ಹೈಪರ್ ರಿಲ್ಯಾಕ್ಸೇಷನ್ ಅಂದರೆ ಏನಂತ ನಾನು ಮುಂದೆ ಹೇಳ್ತೀನಿ. ಇದರಲ್ಲಿ ಪ್ರಮುಖವಾಗಿ ನಾವು ತಿಳ್ಕೊಳ್ಬೇಕಾಗಿರೋ ಅಂಶ ಏನಂದರೆ, ಒಂದು ಗ್ರೂಪಿಗೆ ಸೇರಿದಂಥ ಡಿವರ್ಮರ್ಗಳಿಗೆ ರೆಸಿಸ್ಟೆನ್ಸ್ ಏನಾದರೂ ಬೆಳೆಸ್ಕೊಂಡ್ರೆ ಮಿಕ್ಕಿರೋ ಡಿವರ್ಮರ್ಗಳು ಅದೇ ಗ್ರೂಪ್ಗೆ ಸೇರಿದಂಥ ಡಿವರ್ಮರ್ಗಳಿಗೆ ರೆಸಿಸ್ಟೆನ್ಸ್ ಭಾಳ ಚಾನ್ಸಸ್ಸು ತುಂಬಾ ಇರುತ್ತೆ. ಅದೇ ರೀತಿ ನೀವು ಎರಡು ಡಿವರ್ಮರ್ಗಳನ್ನು ಮಿಕ್ಸ್ ಮಾಡಬೇಕಾದ್ರೆ ಒಂದೇ ಗ್ರೂಪ್ಗೆ ಸೇರಿದಂಥ ಎರಡು ಡಿವರ್ಮರ್ಗಳನ್ನು ಮಿಕ್ಸ್ ಮಾಡೋದ್ರಿಂದ ಓವರ್ ಡೋಸ್ ಆಗುತ್ತೆ. ಉದಾಹರಣೆ, ನೀವು ಈಗ ಮೊರೆಂಟಲ್ ಅಂತ ತಗೊಂಡ್ರೆ ಅದು ಸಕ್ಕರೆ ಅಂತ ಅನ್ಕಂದ್ರೆ, ಲಿವಮೆಸಲ್ ಬೆಲ್ಲ ಅನ್ಕಂದ್ರೆ, ಇವೆರಡನ್ನು ಮಿಕ್ಸ್ ಮಾಡಿಬಿಟ್ರೆ ಸಿಹಿ ಅಂಶ ಜಾಸ್ತಿ ಆಗುತ್ತೆ, ಅಂದರೆ ಓವರ್ ಡೋಸ್ ಅಂತ ಕರಿತೀವಿ. ನೀವೇನಾದರೂ ಮಿಕ್ಸ್ ಮಾಡೋದಿದ್ರೆ ಒಂದು ಗ್ರೂಪ್ಗೆ ಸೇರಿದಂಥ ಒಂದು ಡಿವರ್ಮರು ಇನ್ನೊಂದು ಗ್ರೂಪ್ಗೆ ಸೇರಿದಂಥ ಡಿವರ್ಮರ್ಗಳನ್ನು ಮಿಕ್ಸ್ ಮಾಡೋದ್ರಿಂದ ಜಾಸ್ತಿ ತೊಂದರೆ ಆಗೋದಿಲ್ಲ. ಉದಾಹರಣೆಗೆ ಕ್ಲೋಸೆಂಟಲ್ನ ನೀವು ನಿಂಬೆಹಣ್ಣು ಅನ್ಕಂದ್ರೆ, ಫೆನ್ಬೆಂಡಜಲ್ನ ಹುಣಸೆ ಹಣ್ಣು ಅನ್ಕಂದ್ರೆ, ಇವೆರಡನ್ನು ಮಿಕ್ಸ್ ಮಾಡಿದ್ರೆ ಓವರ್ ಡೋಸ್ ಆಗುತ್ತೆ, ಹುಳಿ ಜಾಸ್ತಿ ಆಗುತ್ತೆ. ಅದ್ರ ಬದಲಾಗಿ ನೀವು ಹೈಪರ್ ಸ್ಟಿಮ್ಯುಲೇಷನಲ್ಲಿರೋ ಒಂದು ಮೊರೆಂಟಲ್ನ ಅಥವಾ ಇನ್ನೊಂದು ಕ್ಲೋಸೆಂಟಲ್ನ ಮಿಕ್ಸ್ ಮಾಡ್ಬೋದು. ಯಾಕಂದರೆ ಒಂದು ಹುಳಿ ಇರುತ್ತೆ, ಒಂದು ಸಿಹಿ ಇರುತ್ತೆ, ನಡೆಯುತ್ತೆ, ಅಲ್ಲಿ ಓವರ್ ಡೋಸ್ ಆಗೋದಿಲ್ಲ. ಇದನ್ನ ಯಾಕೆ ತಲೆಯಲ್ಲಿ ಇಟ್ಕೋಬೇಕಂದ್ರೆ, ನೀವು ಡಿವರ್ಮರ್ಗಳನ್ನು ಕೊಡಬೇಕಾದ್ರೆ, ರೊಟೇಷನಲ್ಲಿ ಕೊಡಬೇಕಾದ್ರೆ ಮೊದಲನೇ ಬಾರಿಗೆ ಒಂದು ಗ್ರೂಪಿಗೆ ಸೇರಿದಂಥ ಡಿವರ್ಮರ್ಗಳನ್ನು ಕೊಟ್ಟರೆ ನೆಕ್ಸ್ಟ್ ಟೈಮ್ ಕೊಡಬೇಕಾದ್ರೆ ಬೇರೆ ಗ್ರೂಪಿಗೆ ಸೇರಿದಂಥ ಡಿವರ್ಮರ್ಗಳನ್ನು ಕೊಡೋದ್ರಿಂದ ನಮಗೆ ಜಾಸ್ತಿ ಅನುಕೂಲ ಆಗುತ್ತೆ. ಆಮೇಲೆ ಡ್ರಗ್ ರೆಸಿಸ್ಟೆನ್ಸ್ ಬರೋದನ್ನು ತಪ್ಪಿಸ್ಬೋದು.
ಆಮೇಲೆ ಓವರ್ ಡೋಸ್ ಅಂತ ಹೇಳಿದ್ನಲ್ಲ, ಕಾಂಬಿನೇಷನ್ ಥೆರಪಿ ಮಾಡಬೇಕಾದ್ರೆ ಒಂದೇ ಗುಂಪಿಗೆ ಸೇರಿದಂಥ ಎರಡು ಡ್ರಗ್ಗಳನ್ನು ಮಿಕ್ಸ್ ಮಾಡಬಾರ್ದು. ನೀವು ಮಾರ್ಕೆಟಲ್ಲಿ ಯಾವುದ್ಯಾವುದು ಕಾಂಬಿನೇಷನ್ ಥೆರಪಿ ಡಿವರ್ಮರ್ಗಳು ಬರ್ತಲ್ಲ, ಅವನ್ನೆಲ್ಲ ತೆಗೆದು ನೋಡಿ, ಒಂದೇ ಗ್ರೂಪಿಗೆ ಸೇರಿದಂಥ ಎರಡು ಡಿವರ್ಮರ್ಗಳನ್ನು ಅವರು ಮಿಕ್ಸ್ ಮಾಡೋದಿಲ್ಲ, ಯಾಕಂದರೆ ಓವರ್ ಡೋಸ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಮಾರ್ಕೆಟಲ್ಲಿ ಈ ಡ್ರಗ್ಗಳಿಗೆ ಬೇರೆ ಬೇರೆ ಹೆಸರಿಂದ ಕರೀತಾ ಇರ್ತಾರೆ, ನಿಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಯಾವ ಗುಂಪಿಗೆ ಸೇರಿದಂಥ ಡ್ರಗ್ಗು ಯಾವುದಂತ ಗೊತ್ತಾಗೋದಿಲ್ಲ. ನಿಮಗೆ ಆಲ್ಬೆಂಡೈಸಲು ಫೆನ್ಬೆಂಡೈಸಲ್ ಅಂದರೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ, ಇವೆರಡು ಒಂದೇ ಗ್ರೂಪಿಗೆ ಸೇರಿದಾವೆ, ಇವನ್ ಮಿಕ್ಸ್ ಮಾಡಬಾರ್ದು ಅಂತ. ಒಂದು ವೇಳೆ ನಿಮಗೆ ಸೇಫ್ ಗಾರ್ಡು ವ್ಯಾಲ್ಬೆಜಿನ್ ಅಂತಿದ್ರೆ ನಿಮಗೆ ಗೊತ್ತಾಗೋದಿಲ್ಲ, ಸೇಫ್ ಗಾರ್ಡ್ ಅಂದರೆ ಯಾವುದು, ವಾಲ್ಬೆಜಿನ್ ಅಂದರೆ ಯಾವುದು, ಯಾಕಂದರೆ ಎರಡು ಹೆಸರುಗಳು ಒಂದೇ ಥರ ಅನ್ಸೋದಿಲ್ಲ, ಹಂಗಾಗಿ ಮಿಕ್ಸ್ ಮಾಡೋ ಚಾನ್ಸಸ್ ಇರುತ್ತೆ. ಈ ಟೇಬಲಲ್ಲಿ ಯಾವ್ಯಾವ ಡ್ರಗ್ಗಳಿಗೆ ಟ್ರೇಡ್ ನೇಮ್ ಏನೇನಿದ್ದಾವೆ ಅಂತ ಒಂದಿಷ್ಟು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಅವುಗಳನ್ನು ನೋಡ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು. ಇವಲ್ದೇನೆ ಬೇರೆ ಬೇರೆ ಥರ ಹೆಸರಿಂದನೂ ಕೆಲವೊಂದಿಷ್ಟು ಡ್ರಗ್ಗಳಿದ್ದಾವೆ, ಎಲ್ಲನೂ ಇಲ್ಲಿ ಕೊಟ್ಟಿಲ್ಲ. ಬಟ್ ನೀವೇನು ನೋಡ್ಕೋಬೇಕಂದ್ರೆ ಅದರಲ್ಲಿ ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ ಏನಿದೆ ಅಂತ ನೋಡ್ಕೊಳ್ಳಿ. ಅಲ್ಲಿ ಬರೆದಿರ್ತಾರೆ ಆ್ಯಕ್ಟಿವ್ ಇಂಗ್ರೀಡಿಯೆಂಟು ಬೆನ್ಜಮಿಡಿಸಲ್ ಇದೆಯೋ, ಟೆಟ್ರಾ ಹೈಡ್ರೋಪಿರಮಿಡನ್ ಇದೆಯೋ, ಸ್ಯಾಲಿಸಿಲೈಡ್ ಇದೆಯೋ, ಯಾವುದಿದೆ ಅಂತ ಬರೆದಿರ್ತಾರೆ. ಅದ್ರ ಮೇಲೆ ನೀವು ತಿಳ್ಕೊಬೋದು ಅದು ಯಾವ ಗ್ರೂಪಿಗೆ ಸೇರಿದೆ ಅಂತ. ನಾನು ಆಗಲೇ ತೋರಿಸಿದೆ, ಎರಡನೇ ಗುಂಪು ಮತ್ತು ಮೂರನೇ ಗುಂಪಿಗೆ ಸೇರಿದ ಡ್ರಗ್ಗಳು ಹೈಪರ್ ಸ್ಟಿಮ್ಯುಲೇಷನು, ಹೈಪರ್ ರಿಲ್ಯಾಕ್ಸೇಷನ್ ಮೇಲೆ ಕೆಲಸ ಮಾಡ್ತವೆ ಅಂತ. ಅದೇನೆಂದರೆ ಪ್ರತಿಯೊಂದು ಆರ್ಗನ್ಗಳು ಅಥವಾ ಒಂದು ಅಂಗಾಂಗಗಳು ಕೆಲಸ ಮಾಡಬೇಕಂದ್ರೆ ಅದಕ್ಕೆ ಒಂದು ನ್ಯೂರೋಮಸ್ಕ್ಯುಲರ್ ಕೋಆರ್ಡಿನೇಷನ್ ಇರುತ್ತೆ. ಅಂದರೆ ಹಾರ್ಟ್ ಬೀಟ್ ಆಗಲಿ, ಡೈಜೆಸ್ಟಿವ್ ಟ್ರ್ಯಾಕ್ ಆಗಲಿ ಮೂವ್ ಆಗಬೇಕಂದ್ರೆ ನ್ಯೂರಾನು ಮತ್ತು ಮಸಲು ಅವೆರಡು ಕೋಆರ್ಡಿನೇಷನ್ ಕೆಲಸ ಮಾಡಿದಾಗ ಆಗುತ್ತೆ. ಒಂದು ವೇಳೆ ಹಾರ್ಟ್ ಬೀಟು ತುಂಬ ಸ್ಲೋ ಆಗಿ ಬಡ್ಕೊಂಡ್ರು ಪ್ರಾಬ್ಲಮ್ಮೇ, ತುಂಬ ಫಾಸ್ಟಾಗಿ ಬಡ್ಕೊಂಡ್ರು ಪ್ರಾಬ್ಲಮ್ಮೇ, ಅದಕ್ಕೊಂದು ರಿದಮ್ ಅಂತ ಇರುತ್ತೆ. ಅದೇ ರೀತಿ ಈ ಜಂತುಗಳಲ್ಲೂ ಕೂಡ ಒಂದು ರಿದಮ್ ಅಂತ ಕೆಲಸ ಮಾಡ್ತಾ ಇರ್ತವೆ. ಜಂತುಗಳಿಗೆ ಕುರಿ ಮೇಕೆಗಳ ದೇಹದಲ್ಲಿ ಕೆಲಸ ಮಾಡಬೇಕಂದ್ರೆ, ಅಂದರೆ ದೇಹಕ್ಕೆ ಕಚ್ಕೊಂಡಿರ್ಬೇಕು, ಆಮೇಲೆ ಆಹಾರ ಇರಬೇಕಂದ್ರೆ ಅದಕ್ಕೊಂದು ರಿದಮ್ ಬೇಕಾಗುತ್ತೆ. ಆ ರಿದಮಲ್ಲೇ ಬಾಡಿನ ಮೂವ್ ಮಾಡೋದ್ರಿಂದ ಅದು ಕಚ್ಕೊಂಡಿರೋಕ್ಕೆ ಸಾಧ್ಯ, ಆಹಾರ ಇರೋಕ್ಕೆ ಸಾಧ್ಯ. ಒಂದು ವೇಳೆ ಈ ರಿದಮಲ್ಲಿ ಏನಾದರೂ ವ್ಯತ್ಯಾಸ ಆದರೆ, ತುಂಬ ಸ್ಲೋ ಆದ್ರೂ ಕಳ್ಸ್ಕೊಂಡ್ಬಿಡ್ತವೆ, ತುಂಬ ಫಾಸ್ಟ್ ಆದ್ರೂ ಕಳ್ಸ್ಕೊಂಡ್ಬಿಡ್ತವೆ, ಅಥವಾ ಎನರ್ಜಿ ಸಾಕಾಗದೆ ಮೂವ್ಮೆಂಟ್ ಮಾಡೋಕ್ಕಾಗಿಲ್ಲ ಅಂದ್ರೂ ಅಲ್ಲೂ ಕೂಡ ಕಳ್ಸ್ಕೊಂಡ್ಬಿಡ್ತವೆ. ಈ ರೀತಿ ಈ ಮೂರು ಗುಂಪಿನ ಡಿವರ್ಮರ್ಗಳು ಜಂತುಗಳನ್ನು ಈ ಒಂದು ಮೆಕ್ಯಾನಿಸಮ್ ಮುಖಾಂತರ ಕೊಲ್ಲಿ ದೇಹದಿಂದ ಹೊರಗಡೆ ದೂಡೋದಕ್ಕೆ ಸಹಾಯ ಮಾಡ್ತವೆ. ನಾವು ಇದುವರೆಗೆ ಚರ್ಚೆ ಮಾಡಿದಂಥ ಡಿವರ್ಮರ್ಗಳು ಇವು ತುಂಬ ಹಳೆಯ ಡಿವರ್ಮರ್ಗಳು, 1960-70ರ ದಶಕದಲ್ಲಿ ಅಭಿವೃದ್ಧಿ ಪಡಿತಂಥ ಡಿವರ್ಮರ್ಗಳು. ಇವುಗಳನ್ನೇ ಪ್ರಪಂಚದಾದ್ಯಂತ ಉಪಯೋಗ ಮಾಡ್ಕೊತಾನೆ ಬರ್ತಾ ಇದ್ದೀವಿ. ಇವುಗಳಿಗೆ ರೆಸಿಸ್ಟೆನ್ಸು ಬೆಳೆಸ್ಕೊಳ್ಳೋದು ಇತ್ತೀಚೆಗೆ ತುಂಬ ಕಾಮನ್ ಆಗಿಬಿಟ್ಟಿದೆ. ಹಾಗಾಗಿ ಮಾರ್ಕೆಟ್ಗೆ ಒಂದೆರಡು ಹೊಸ ಡಿವರ್ಮರ್ಗಳು ಬಂದಿದ್ದಾವೆ. ಒಂದನೇದು ಸ್ಟಾರ್ಟೆಕ್ಟ್ ಅಂತ, ಇದು 2012ರಲ್ಲಿ ಬಂದಿದೆ. ಜೋಲ್ವಿಕ್ಸ್ ಅಂತ 2009ರಲ್ಲಿ ಬಂದಿದೆ. ಇವೆರಡೂ ಮಲ್ಟಿ ಡ್ರಗ್ ರೆಸಿಸ್ಟೆನ್ಸ್ಗೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ ಅಂತ ಹೇಳ್ತಾರೆ. ಮೋಸ್ಟ್ಲಿ ನಮ್ಮ ದೇಶದಲ್ಲಿ ಇವು ಸದ್ಯಕ್ಕೆ ಅವೈಲೇಬಲ್ ಇಲ್ಲ ಅಂತ ಅನ್ಕೋತೀನಿ. ಇವೆರಡನ್ನು ಬಿಟ್ಟರು ಇನ್ನೊಂದಿದೆ ಬಯೋವಾಮ ಅಂತ, ಇದು ಬಯಾಲಜಿಕಲ್ ಕಂಟ್ರೋಲು. ಇದು ಒಂದು ಫಂಗಸ್, ಇದನ್ನು ಆಹಾರದ ಜೊತೆಗೆ ಮಿಕ್ಸ್ ಮಾಡಿ ಕೊಡ್ತಾರೆ. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ದೇಹದಲ್ಲಿ ಇದು ಡೈಜೆಸ್ಟ್ ಆಗೋದಿಲ್ಲ. ಇದು ಡೈಜೆಸ್ಟ್ ಆದಂಥ ಫುಡ್ ಇರುತ್ತಲ್ಲ, ಅದ್ರ ಜೊತೆಗೆ ಹೋಗುತ್ತೆ, ಇಕ್ಕೆಲಿ ಹೋಗುತ್ತೆ. ಇಕ್ಕೆಲಿ ಇದು ಏನು ರೌಂಡ್ ವರ್ಮ್ಗಳ ಮೊಟ್ಟೆಗಳಿರ್ತವಲ್ಲ, ಅವು ಇಕ್ಕೆಲಿ ಹೊರಗಡೆ ಅಂದರೆ ವಾತಾವರಣಕ್ಕೆ ಹೋದಾಗೆ ಅವುಗಳು ಹುಳುಗಳಾಗಿ ಡೆವಲಪ್ ಆಗ್ತವೆ. L1 L2 L3 ಆಗಿ ಡೆವಲಪ್ ಆಗ್ತಾ ಇರುತ್ತಲ್ಲ, ಅಲ್ಲಿ ಇದು ಕೊಲ್ಲುತ್ತೆ. ಈ ಫಂಗಸ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಸೊ ಇಕ್ಕೆಗಳಲ್ಲಿ ಮೊಟ್ಟೆಗಳು ವರ್ಮ್ಗಳಾಗಿ develop ಆಗ್ತಾವಲ್ಲ, ಅಲ್ಲಿ ಇದು ಬಯೋರ್ಮ ಇಲ್ಲಿ ನೋಡಿದ್ದು ನೇಣು ಗುಣಿಕೆ ಥರ ಬಂದು ಅದಕ್ಕೆ ಚೆನ್ನಾಗಿ ಬಿಗಿದುಕೊಳ್ಳುತ್ತೆ.
One of them nuzzles into the ring, and the fungus suddenly draws its lasso tight.
ಎಲ್ಲೆಲ್ಲಿ ಇಕ್ಕೆಗಳಲ್ಲಿ ಮೊಟ್ಟೆಗಳು ಒಡೆದು ವರ್ಮ್ಗಳು ಹೊರಗಡೆ ಬರ್ತಾವಲ್ಲ, ಅದೇ ಇಕ್ಕೆಯಲ್ಲಿ ಈ ಫಂಗಸ್ ಇರುತ್ತೆ.
The worms are killed, the fungus is
ಅದು ನೇಣು ಕುಣಿಕೆ ಥರ ಈ ಥರ ಅದ್ರ ಸುತ್ತನೂ ಒಂದು ನೆಟ್ಟನ್ನು formation ಮಾಡುತ್ತೆ. ಈ ರೀತಿ ಅದಕ್ಕೆ ಉಸಿರುಗಟ್ಟಿಸಿ ಜೇಡ ಹೆಂಗೆ ತನ್ನ ಬೇಟೆಯನ್ನು ಸಾಧಿಸುತ್ತೆ, ಅದೇ ರೀತಿ ಈ ಬಯೋವರ್ಮರ್ ಫಂಗಸ್ಸು ಇಕ್ಕೆಲಿ ಅಂದರೆ ಹೊರಗಡೆ ಇರುವಂಥ ಲಾರ್ವಾಗಳನ್ನು ಸಾಯಿಸುತ್ತೆ.
All this takes place out of sight below ground.
ಜಂತುನಾಶಕ ಕೊಡೋದಕ್ಕಿಂತ ಮುಂಚೆ ನಾವು ಕೊಡುವಂಥ ಪ್ರಾಣಿಗಳಿಗೆ ಜಂತುಗಳಿದಾವ ಇಲ್ಲ ಅಂತ ಮೊದಲು ಪತ್ತೆ ಹಚ್ಚಬೇಕಾಗುತ್ತೆ. ನಾವು ಯಾವ ರೀತಿ ಪತ್ತೆ ಹಚ್ಬೋದು ಅಂದರೆ 5 ಪಾಯಿಂಟ್ ಫಾರ್ಮುಲ ಇದೆ. ಅವೇನೆಂದರೆ, ಮೊದಲನೇದು ಕಣ್ಣನ್ನು ಚೆಕ್ ಮಾಡಬೇಕು. ಕಣ್ಣು ಗುಡ್ಡೆ ಏನಾದರೂ ತುಂಬ ಕೆಂಪಗಿತ್ತು ಅಥವಾ ಗುಲಾಬಿ ಕಲರ್ ಇತ್ತಂದರೆ ನಾರ್ಮಲ್ ಇದೆ ಅಂತ ಅರ್ಥ. ಅದೇನಾದರೂ ವೈಟ್ ಕಲರ್ ಇದ್ದರೆ ಜಂತುಗಳು ಇದ್ದಾವೆ ಅಂತ ಅರ್ಥ. ಅದು ಬಿಟ್ಟರೆ ಎರಡನೇ ಪಾಯಿಂಟು ಮೂಗನ್ನು ನೋಡಬೇಕು. ಮೂಗಲ್ಲಿ ಏನಾದರೂ ಸೋರಿಕೆ ಗೊಣ್ಣೆ ಥರ ಬರ್ತಾ ಇದೆ ಅಥವಾ ಕೆಮ್ಮು ಇದೆಯಾ ಆ ಥರ ನೋಡಬೇಕು. ಯಾಕಂದರೆ ಲಂಗ್ ವರ್ಮಲ್ಲಿ ಆ ಥರ ಕೆಮ್ಮದಿರುತ್ತೆ, ಮೂಗಲ್ಲಿ ಗೊಣ್ಣೆಗಳಿರುತ್ತೆ, ಅದಿದ್ದರೆ ಲಂಗ್ ವರ್ಮ್ ಇದೆ ಅಂತ ಅರ್ಥ. ಅದು ಬಿಟ್ಟರೆ ದವಡೆಯನ್ನು ನೋಡಬೇಕು. ಅಂದರೆ ಬಾಟಲ್ ಜಾ ಕಂಡೀಷನ್ ಇದೆಯಾ ಅಂತ ನೋಡಬೇಕು. ಬಾಟಲ್ ಜಾ ಕಂಡೀಷನ್ ಇದ್ದರೆ ಖಂಡಿತವಾಗಿ ಅದು ಯಾವುದಾದ್ರೂ ಜಂತುಗಳಿದಾವೆ ಅಂತಲೇ ಅರ್ಥ. ನಾಲ್ಕನೇದು ಬೆನ್ನನ್ನು ನೋಡಬೇಕು. ಬೆನ್ನನ್ನು ಯಾಕೆ ನೋಡಬೇಕಂದ್ರೆ ಅದ್ರ ಬಾಡಿ ಕಂಡೀಷನ್ ಸ್ಕೋರ್ನು ನೋಡ್ಬೇಕು. ಆಮೇಲೆ ಮೈ ಮೇಲೆ ಕೂದಲು ಆಗಿದೆ ನೋಡಬೇಕು. ಕೂದಲು ತುಂಬ ರಫ್ ರಫ್ ಆಗಿತ್ತು, ತುಂಬ ತುಂಡು ತುಂಡಾಗಿತ್ತು ಅಂದರೆ ಜಂತಿದೆ ಅಂತ ಅರ್ಥ. ಅದಲ್ಲದೆ ಬಾಡಿ ಕಂಡೀಷನ್ ನೋಡಬೇಕು. ಅನಿಮಲಲ್ಲಿ 1 to 5 ಅಂತ ಮಾಡ್ತಾರೆ ಬಾಡಿ ಕಂಡೀಷನ್. 1 ಅಂದರೆ ತುಂಬ ಸೊರಗೋಗಿರುತ್ತೆ, 2 ಅಂದರೆ ಸೊರಗಿರುತ್ತೆ, 3 4 ಓಕೆ, 5 ಇದ್ದರೆ ತುಂಬ ಫ್ಯಾಟ್ ಆಗಿರುತ್ತೆ. ನಾವು ಈ ಥರ ನೋಡಬೇಕು. ಅಟ್ಲೀಸ್ಟು ಬಾಡಿ ಕಂಡೀಷನು 3ರಿಂದ 4ರ ಮಧ್ಯೆ ಇದ್ದರೆ ಆರೋಗ್ಯವಾಗಿದೆ ಅಂತ ಅರ್ಥ. ಒಂದು ವೇಳೆ ಬಾಡಿ ಕಂಡೀಷನು 1 ಅಥವಾ 2 ಇದ್ದರೆ ಇದಕ್ಕೆ ಬಾಡಿ ಕಂಡೀಷನ್ ಸ್ಕೋರು ಕಡಿಮೆ ಇದೆ, ಇದಕ್ಕೆ ಜಂತು ಇರ್ಬೋದು ಅಂತ ನಾವು ಪತ್ತೆ ಹಚ್ಬೋದು. ಇನ್ನು ಐದನೇದಾಗಿ ಬಾಲ ನೋಡಬೇಕಾಗುತ್ತೆ, ಬ್ಯಾಕ್. ಯಾಕಂದರೆ ಜಂತುಗಳಲ್ಲಿ ಸಾಮಾನ್ಯವಾಗಿ ಅಧಿಕ ಜಂತುಗಳಲ್ಲಿ ಡಿಸೆಂಟ್ರಿ ಆಗುತ್ತೆ. ಒಂದು ವೇಳೆ ಹಿಂದೆ ಡಿಸೆಂಟ್ರಿ ಆಗ್ತಾ ಇತ್ತು ಅಂದರೆ ಜಂತು ಇದೆ ಅಂತ ನಾವು ಪತ್ತೆ ಮಾಡ್ಬೋದು. ಲಕ್ಷಣಗಳನ್ನು ನೋಡೋದ್ರಿಂದ ಜಂತು ಇದೆ ಅಂತ ಗೊತ್ತಾಗುತ್ತೆ. ಬಟ್ ಯಾವ ಜಂತು ಇದೆ ಅಂತ ನಾವು ಪತ್ತೆ ಮಾಡಬೇಕಂದ್ರೆ ನಾವು ಫೀಕಲ್ ಎಗ್ ಕೌಂಟು ಮಾಡಿಸ್ಲೇಬೇಕು. ಅಂದರೆ ಇಕ್ಕೆಗಳನ್ನು ಲ್ಯಾಬಿಗೆ ಕಳಿಸಿದ್ರೆ ಅವರು ಟೆಸ್ಟ್ ಮಾಡಿ ಹೇಳ್ತಾರೆ ಇದರಲ್ಲಿ ಯಾವ ಜಂತು ಇದೆ ಅಂತ ಹೇಳ್ತಾರೆ. ಆ ಜಂತಿಗೆ ತಕ್ಕದಂಥ ಔಷಧನ ಕೊಟ್ಟು ನಾವು ಟ್ರೀಟ್ಮೆಂಟು ಶುರು ಮಾಡಬೇಕು.
ಈ ಟೇಬಲಲ್ಲಿ ಕೆಲವೊಂದಿಷ್ಟು ಎಕ್ಸಾಂಪಲ್ಗಳನ್ನು ಕೊಟ್ಟಿದ್ದೀನಿ, ಯಾವ ಜಂತು ಇದ್ದರೆ ಯಾವ ಔಷಧಿ ಕೊಡಬೇಕಂತ. ನೀವು ಫೀಕಲ್ ಎಗ್ ಕೌಂಟ್ ಮಾಡಿದಾಗ ಅವ್ರು ಹೇಳ್ತಾರೆ ಇಂತಿಂಥ ಸ್ಪೀಸೀಸ್ ಇದೆ ಅಂತ. ನಮ್ಮ ಭಾರತದಲ್ಲಿ ಬಹುತೇಕ ಈ ಸ್ಪೀಸೀಸ್ಗಳೇ ಜಾಸ್ತಿ ಕಂಡು ಬರೋದ್ರಿಂದ ಇದರಲ್ಲಿ ಯಾವುದಾದ್ರೂ ಕಂಡು ಬಂದರೆ ಅದಕ್ಕೆ ಪ್ರಿಫರೆನ್ಷಿಯಲ್ ಡ್ರಗ್, ಯಾವ್ದ್ಯಾವುದು ಡ್ರಗ್ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಈ ಟೇಬಲಲ್ಲಿ ಕೊಟ್ಟಿದ್ದೀನಿ. ಇದನ್ನು ಪಾಸ್ ಮಾಡ್ಕೊಂಡು ನೀವು ನೋಡ್ಕೋಬೋದು. ಒಂದು ಸರಿ ನಾವು ಫೀಕಲ್ ಎಗ್ ಕೌಂಟ್ ಮಾಡಿಸ್ಬಿಟ್ರೆ ಅವ್ರು ಹೇಳ್ತಾರೆ ನಿಮ್ಮ ಕುರಿಗಳಲ್ಲಿ ಯಾವ ಪರ್ಟಿಕ್ಯುಲರ್ ಜಂತಿದೆ ಅಂತ ಹೇಳ್ಕೊಟ್ಬಿಡ್ತಾರೆ. ಅದು ಗೊತ್ತಾದರೆ ಸಾಕು, ಕೆಲವೊಮ್ಮೆ ಅವರೇ ಸಜೆಸ್ಟ್ ಮಾಡ್ತಾರೆ ಏನು ಟ್ರೀಟ್ಮೆಂಟ್ ಕೊಡಬೇಕಂತ. ಅಥವಾ ನಿಮ್ಮ ವೆಟರ್ನರಿ ಡಾಕ್ಟರ್ ಹತ್ರ ಹೋಗಿ, ಸರ್ ನನ್ನ ಕುರಿಗಳಲ್ಲಿ ಈ ಜಂತಿದೆ, ಇದಕ್ಕೆ ಯಾವ ಮೆಡಿಸಿನ್ ಅಂದರೆ ಅವರೇ ಹೇಳ್ಬಿಡ್ತಾರೆ. ಅಥವಾ ನೀವು ಗೂಗಲಲ್ಲಿ ಟೈಪ್ ಮಾಡಿದ್ರೆ ಸಿಕ್ಬಿಡುತ್ತೆ. ಆದರೆ ಎಲ್ರಿಗೂ ಫೀಕಲ್ ಎಗ್ ಕೌಂಟ್ ಮಾಡ್ಸೋಕ್ಕಾಗಲ್ಲ. ನಮಗೆ ಎಲ್ಲ ಡಿಸ್ಟಿಕಲ್ಲೂ ಫೀಕಲ್ ಎಗ್ ಕೌಂಟ್ ಮಾಡಿಕೊಡೋಂಥ ಫೆಸಿಲಿಟಿನೂ ಇಲ್ಲ. ಒಂದು ವೇಳೆ ನಿಮಗೆ ಫೀಕಲ್ ಎಗ್ ಕೌಂಟ್ ಮಾಡ್ಸೋಕ್ಕಾಗಿಲ್ಲ ಅಂದ್ರೂ ನೀವು ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಕೊಡ್ಬೋದು. ಯಾವ ರೀತಿ ಅಂತಂದರೆ, ಕುರಿಗಳ ಕೆಲವೊಂದಿಷ್ಟು ಲಕ್ಷಣಗಳಿದ್ದಾವೆ, ಯಾವ ಸಿಂಪ್ಟಮ್ಸ್ ತೋರುತ್ತವೆ ಅಥವಾ ಯಾವ ಸೀಸನ್ ಇದೆ, ಅದ್ರ ಮೇಲೆ ಯಾವ ರೀತಿ ನಾವು ಊಹಿಸ್ಬೋದು, ಯಾವ ಜಂತು ಆಗಿರ್ಬೋದಂತ ಊಹಿಸಿ ಸರಿಯಾದ ಟ್ರೀಟ್ಮೆಂಟ್ ಯಾವ ರೀತಿ ಕೊಡೋದಂತ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಅದಲ್ಲದೇನು ಜಂತುನಾಶಕ ಕೊಡಬೇಕಾದ್ರೆ ನಾವು ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು, ಅದ್ರ ಜೊತೆಗೆ ವರ್ಷಾದ್ಯಂತ ನಾವು ಯಾವ ತಿಂಗಳಲ್ಲಿ ಯಾವ ಜಂತುನಾಶಕ ಕೊಟ್ಟರೆ ಪರಿಣಾಮಕಾರಿ ಆಗಿರುತ್ತೆ ಅಂತ ಒಂದು ಕ್ಯಾಲೆಂಡ್ರು ಯಾವ ರೀತಿ ವೇಳಾಪಟ್ಟಿ ಮಾಡಬೇಕಂತಲೂ ತಿಳಿಸ್ಕೊಡ್ತೀನಿ. ಅದಲ್ಲದೇನು ಇದ್ರ ಜೊತೆಗೆ ಬೇರೆ ಬೇರೆ ಥರದ ನಮ್ಮದು ಸಾಕಾಣಿಕೆ ಪದ್ಧತಿಗಳಿದ್ದಾವೆ. ಗ್ರೇಜಿಂಗ್ ಇದ್ದಾವೆ, ಸ್ಟಾಲ್ ಫೀಡಿಂಗ್ ಇದ್ದಾವೆ, ಸೆಮಿ ಗ್ರೇಜಿಂಗ್ ಇದ್ದಾವೆ. ಈ ಥರ ಕಂಡೀಷನಲ್ಲಿ ಯಾವ ರೀತಿಯಾದಂಥ ಡಿವರ್ಮರ್ಗಳನ್ನು ಕೊಟ್ಟರೆ ನಮಗೆ ಪರಿಣಾಮಕಾರಿ ಆಗಿರುತ್ತೆ ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಚರ್ಚೆ ಮಾಡ್ತೀನಿ. ವೀಕ್ಷಿಸೋದಕ್ಕೆ ತಮಗೆಲ್ಲ ಧನ್ಯವಾದಗಳು.